ನಮಸ್ತೆ ಎಲ್ಲರಿಗೂ, vishalu recipeಗೆ ಸ್ವಾಗತ. ನಾನು ಇವತ್ತು ಟೇಸ್ಟಿಯಾಗಿರುವಂತಹ ಮೂಲಂಗಿ ಕೋಸಂಬರಿನ ಮಾಡ್ತಾಯಿದ್ದೀನಿ. ಈ ರೀತಿ ಮೂಲಂಗಿ ಕೋಸಂಬರಿನ ಮಾಡಿ ನೋಡಿ, ಏನು ಟೇಸ್ಟ್ ಅಂತೀರಾ, ಸೂಪರಾಗಿರುತ್ತೆ, ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಮೂಲಂಗಿ ಕೋಸಂಬರಿನ ಮಾಡಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು 4 ಮೂಲಂಗಿನ ತೊಗೊಂಡಿದ್ದೀನಿ. ಎಳಿದಾದ ಮೂಲಂಗಿನ ತಗೊಳ್ಳಿ, ಪರವಾಗಿಲ್ಲ, ತುಂಬ ಎಳಿದಂತ ಏನಿಲ್ಲ, ಅದರಲ್ಲಿ ಮಧ್ಯಮ ಇರುವುದನ್ನು ತಗೊಳ್ಳಿ ಮೂಲಂಗಿನ. ಇವಾಗ ನೋಡಿ, ಸಪ್ರೇಟಾಗಿ ಇದರಲ್ಲಿರುವಂಥ ಎಲೆಗಳನ್ನು ಸಪ್ರೇಟಾಗಿ ಕಟ್ ಮಾಡಿ ತೊಗೊತಾ ಇದ್ದೀನಿ. ಈ ರೀತಿ ಕಟ್ ಮಾಡಿ ತಗೊಳ್ಳಿ. ಇವಾಗ ನೋಡಿ, ಇದರಲ್ಲಿರುವಂಥ ವೇಸ್ಟನ್ನು ತೆಗೆದು ಚೆನ್ನಾಗಿರುವಂಥ ಎಲೆಗಳನ್ನು ಮಾತ್ರ ನಾನು ತಗೊತಾ ಇದ್ದೀನಿ. ನೋಡಿ, ಈ ಥರ ಹಳದಿಯಾಗಿರುವಂಥ ಎಲೆಗಳನ್ನು ಬಿಟ್ಟು ಚೆನ್ನಾಗಿರುವಂಥ ಎಲೆಗಳನ್ನು ಮಾತ್ರ ತೆಗೆದು ತೊಗೊತೀನಿ. ಇವಾಗ ನೋಡಿ, ಮೂಲಂಗಿನ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಇದನ್ನು ಕೊಚ್ಚಬೇಕು. ಇದನ್ನು ತುರಿದು ತೊಗೋಬಾರ್ದು, ತುರಿದು ತೊಗೊಂಡ್ರೆ ಅಷ್ಟೇನು ಚೆನ್ನಾಗಾಗಲ್ಲ ಕೋಸಂಬರಿ ಮಾತ್ರ. ಈ ರೀತಿ ಕೊಚ್ಚಿ ಮಾಡಿ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಪರವಾಗಿಲ್ಲ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈ ರೀತಿ ಚೆನ್ನಾಗಿ ಕೊಚ್ಚಿ ತಗೊಳ್ಳಿ. ಈ ರೀತಿ ಕೊಚ್ಚಿ ಮಾಡೋದ್ರಿಂದನೇ ಚೆನ್ನಾಗಾಗೋದು ಕೋಸಂಬರಿ ಮಾತ್ರ. ತುರಿದು ಮಾಡೋಕೆ ಹೋಗಬೇಡಿ, ಚೆನ್ನಾಗಿ ಈ ರೀತಿ ಕೊಚ್ಚಿ ತಗೊಳ್ಳಿ. ನೋಡಿ, ಈ ರೀತಿ ನಿಧಾನವಾಗಿ ಕೊಚ್ಚಿ ತಗೋಬೇಕು. ಚೆನ್ನಾಗಿ ಅದು ಪೀಸು ಚೆನ್ನಾಗಿ ಬೀಳುತ್ತೆ ಚಿಕ್ಕ ಚಿಕ್ಕದಾಗಿ. ಅದಕ್ಕೋಸ್ಕರ ಈ ರೀತಿ ಕೊಚ್ಚಿ ತಗೊಳ್ಳಿ, ಚಿಕ್ಕದಾಗಿ ಕಟ್ ಮಾಡೋಕೆ ಹೋಗಬೇಡಿ, ಈ ರೀತಿಯೇ ಕೊಚ್ಚಿ ತಗೋಬೇಕು ಇದನ್ನು. ಇವಾಗ ನೋಡಿ, ಇದಿಷ್ಟು ನಾನು 4 ಮೂಲಂಗಿನ ಕೊಚ್ಚಿ ತೊಗೊಂಡಿದ್ದೀನಿ ನೋಡಿ. ಇವಾಗ ಇದರಲ್ಲಿರುವಂಥ ನೀರನ್ನು ಸ್ವಲ್ಪ ಹಿಂಡಿ ತೆಗಿಬೇಕು. ನೋಡಿ, ಈ ರೀತಿ ಹಿಂಡಿ ತೆಗೆಯೋದ್ರಿಂದ ಅದರಲ್ಲಿರುವಂಥ ಘಾಟು ಎಲ್ಲ ಹೋಗುತ್ತೆ ಮತ್ತು ಕೋಸಂಬರಿ ಮಾತ್ರ ಸೂಪರ್ ಆಗುತ್ತೆ. ನೋಡಿ, ಪ್ರತಿ ಸಲನೂ ನಾನು ಈ ಥರ ಹಿಂಡಿ ಹಿಂಡಿ ಇದರಲ್ಲಿರುವಂಥ ನೀರನ್ನು ತೆಗಿತಾ ಇದ್ದೀನಿ. ನೋಡಿ, ಇಷ್ಟೊಂದು ನೀರಿರುತ್ತೆ ಅದರಲ್ಲಿ. ನೀವು ಹಾಗೇನೂ ಬೇಕಾದರೆ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದ ನೋಡಿ ಇಷ್ಟೊಂದು ನೀರು ಬಂದಿದೆ. ಇವಾಗ ಚೆನ್ನಾಗಿರುವಂಥ ಎಲೆಗಳನ್ನು ನಾನು ಆರಿಸಿ ತೊಗೊತಿದ್ದೀನಿ. ನೋಡಿ, ಹಳದಿ ಇರುವಂಥದ್ದನ್ನು ಬಿಟ್ಟು ಚೆನ್ನಾಗಿರುವಂಥದ್ದು ಎಲೆಗಳನ್ನು ಮಾತ್ರ ತೊಗೊತಾ ಇದ್ದೀನಿ. ಅದು ನಾವು ನೀರು ಹಿಂಡಿ ತೆಗಿಲಿಲ್ಲ ಅಂದರೆ ನಾವು ಸಾಲ್ಟ್ ಹಾಕಿದ ತಕ್ಷಣ ತುಂಬ ನೀರು ನೀರಾಗಿಬಿಡುತ್ತೆ ಕೋಸಂಬರಿ ಮಾತ್ರ. ಅದಕ್ಕೋಸ್ಕರ ಸ್ವಲ್ಪ ಹಿಂಡಿ ತೊಗೋಬೇಕಾಗುತ್ತೆ. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಕಟ್ ಮಾಡಿರುವಂಥ ಮೂಲಂಗಿ ಸೊಪ್ಪನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. 1 ಬೌಲ್ ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊ, ದೊಡ್ಡ ಸೈಜಿನ ಟೊಮೆಟೊನ ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ತೊಗೊಳ್ಳಿ. ಮತ್ತು ಕೊತ್ತಂಬರಿ.
Red chilli ಪೌಡರ್ನ ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಆದಷ್ಟು ಕಡಿಮೆ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ಹಸಿದ ಎಣ್ಣೆ, ಕಾಸಿರುವಂಥ ಎಣ್ಣೆ ಅಲ್ಲ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾವು ಮೂಲಂಗಿಯಲ್ಲಿರುವಂಥ ನೀರನ್ನು ಹಿಂಡಿ ತೆಗಿಲಿಲ್ಲ ಅಂದರೆ ಇವಾಗ ನಾವು ಉಪ್ಪು ಹಾಕಿದ ತಕ್ಷಣ ಅದು ನೀರು ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ನೀರು ನೀರು ಆಗಿಬಿಡುತ್ತೆ, ಚೆನ್ನಾಗಾಗಲ್ಲ ಕೋಸಂಬರಿ, ಸಪ್ಪೆ ಸಪ್ಪೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅದರಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀರನ್ನು ಹಿಂಡಿ ತಗೊಳ್ಳಿ, ಮೂಲಂಗಿಯಲ್ಲಿರುವಂಥ ನೀರನ್ನು. ಆಗ ಮಾತ್ರ ಕೋಸಂಬರಿ ಮಾತ್ರ ಸೂಪರಾಗಿರುತ್ತೆ. ಚೆನ್ನಾಗಿ ಇದನ್ನು ಉಪ್ಪು ಖಾರ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ, ತುಂಬಾ ಚೆನ್ನಾಗುತ್ತೆ. ಬಿಸಿ ಬಿಸಿ ರೊಟ್ಟಿ ಜೊತೆ ಒಂದೆರಡು ಥರ ತರಕಾರಿ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹಸಿದಾದ ತರಕಾರಿನ ಇದ್ರ ಜೊತೆ ಸೌತೆಕಾಯಿನೂ ಮಿಕ್ಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ನಾನು ಸರ್ವ್ ಮಾಡಿದ್ದೀನಿ. ಮಡಿಕೆ ಕಾಳು ಉಸುಳಿ ಮತ್ತು ಮೊಸರು ಚಟ್ನಿ ಜೊತೆ ನಾನು ಸರ್ವ್ ಮಾಡಿದ್ದೀನಿ. ನೀವು ಬೇಕಂದರೆ ಸೌತೆಕಾಯಿನೂ ಆ್ಯಡ್ ಮಾಡ್ಕೋಬೋದು ಕೋಸಂಬರಿಯಲ್ಲಿ, ತುಂಬಾ ಚೆನ್ನಾಗುತ್ತೆ. ಹೆಲ್ದಿಯಾಗಿರುವಂತಹ ಕೋಸಂಬರಿ ರೆಡಿಯಾಗಿದೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗುತ್ತೆ. ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನೋಡಿ, ತುಂಬಾ ಚೆನ್ನಾಗುತ್ತೆ. ಈ ರೀತಿ ರೊಟ್ಟಿ ಜೊತೆ ಸರ್ವ್ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.